ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವೃತ್ತದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೀನಿ ನನಗೆ ಆಗ್ತಿಲ್ಲ ನಿಂತ್ಕೊಳಕೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದೆ ಚಂದನ್ ಎ ಸಿ ಪಿ ಚಂದನ್ ಅವರು ಬರ್ತಾರೆ ಎ ಸಿ ಪಿ ಚಂದನ್ ಅವರು ಬಂದು ಏನ್ರೀ ಅವನನ್ನು ಮಲಗಿಸಿದಿರಾ ಬೋಳಿ ಮಗನ ಎಬ್ಬರುಸ್ರಿ ಅಂತಾರೆ ಇವ್ರೆಲ್ರು ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವ್ನೊ ಸರ್ ಅನ್ಕೊಂಡು ಅವನಿಗೆ ಏನ್ರಿ ನೀವು ಇದ್ ಮಾಡೋದು ಯದನೇಸ್ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ನಾನು ಎದೆಳಕ್ ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದರ್ಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಹೇಟ್ಗಳನ್ನು ಹೊಡಿತಾರೆ ಸರ್ ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆನ ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ನಿನ್ಕೆ ಹೇಳ್ಕೊಳಕ್ ಆಗುತ್ತಾ ನಿನ್ ಮರ್ಯಾದಿನೇ ಹೋಗೋದು ಅಂತ ನಾನು ಮರ್ಯಾದೆ ಹೋಗಲ್ಲ ಸರ್ ಅಲ್ಲಿಗೆ ಬಂದಾಗ ಅದು ಇಲ್ಲಿಗಲ್ಲ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು ಮತ್ತೆ ಅದಕ್ಕೆ ಅದು ಬೇರೆ ಅಂದ್ರೆ ಕಲಬೆರೆಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ರು ಹೊಯ್ಸೊಳ್ಳದವ್ರು ನಾವು ಬಂದಾದ ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನ ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು ನಾವು ಒನ್ ಒನ್ ಟೂ ಫೋನ್ ಮಾಡಿದೀವಿ ಒನ್ ಒನ್ ಟು ಪೊಲೀಸ್ನವ್ರು ಬಂದಿದ್ದಾರೆ ಅಲ್ಲಿ ಆ ಪ್ರಕ್ರಿಯೆ ನಡೀತಾ ಇರ್ಬೇಕಾದ್ರೆ ಅಬ್ದುಲ್ ರಜಾ ಏಕೆ ಹಾಕಿ ಒಂದ್ ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಹಾಕ್ತಾರೆ ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರ್ಲಿಲ್ಲ ಗಲಾಟೆಯೂ ಆಗಿರ್ಲಿಲ್ಲ ಅಬ್ದುಲ್ ರಜಾ ಏಕೈ ಹಾಕಿ ಬಂದು ಈ ಮಾಂಸ ನಮ್ದು ನಾವು ಓಪನ್ ಮಾಡಕ್ ಬಿಡಲ್ಲ ಅಂತಾನೆ ಯಾಕೆ ಬಿಡಲ್ಲ ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ ನೋಡಿ ಕಲೆಬೆರೆ ಮಾಂಸ ಇದೆ ಅಂತ ಈಗಾಗಲೇ ಸರಿ ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡು ತಗೊಂಡು ಹೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಇಟ್ಕೊಂಡು ಪೆನ್ ಡ್ರೈವ್ ನನ್ನ ಹತ್ರ ಇದೆ ಈ ದಾಖಲೆ ನೀವೇನಾದ್ರೂ ಮುಚ್ಚುಮರೆ ಮಾಡಿದ್ರೆ ಈ ತನಿಖೆಯನ್ನ ನೀವೇನಾದ್ರೂ ಸರ್ಕಾರದ ಪರವೋ ಅವನ ಪರೋನೋ ಯಾರೋ ಪರ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನನ್ನ ಬಹಿರಂಗವಾಗಿ ಹೇಳಿದೆ ಅದಾದ ಸೆಕೆಂಡಿಗೆ ನನ್ನ ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು ಅಲ್ಲಿಂದ ಸೀದಾ ತಗೊಂಡೋಗಿ ನನ್ನ ಕಾಲ್ ಆಲ್ರೆಡಿ ಪೆಟ್ಟಾಗಿದೆ ನನ್ನ ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದು ಕರ್ಕೊಂಡೋಗಿ ನನ್ನ ಕೈಲಿ ಕಾಲೋಜು ಮರ ಆಗಿತ್ತು ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ ಸರ್ ನನ್ನ ಕೈ ನಡಿಯಕ ಆಗ್ತಿಲ್ಲ ಅಂತ ಅಂದೆ ನಾಟಕ ಆಡ್ಬೇಡ ಸೂ ಮಗನೆ ಅಂತ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡೋಗಿದ್ದು ಸರ್ ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ ಕರ್ಕೊಂಡಲ್ಲ ಎಳ್ಕೊಂಡೋಗಿ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಸೈಡ್ ಗೆ ಪಕ್ಕಕ್ಕೆ ಒಂದು ಕೋಣ ಇದೆ ಅದ್ರೊಳಗೆ ಹಾಕೊಂಡು ಅದನ್ನ ಹಾಕೊಂಡು ಎದೋಳು ಮೇಲೆ ಅಂದ್ರು ಸರ್ ನನ್ನ ಕಾಲ್ ಮರಗಟ್ಟಿದೆ ನನ್ನ ಮಳೆಲಿ ನೆಂದಿದ್ದೆ ಕಾಲ್ ಇಡ್ಕೊಳ್ಳುತ್ತಲ್ಲ ಆ ರೀತಿ ಇಡ್ಕೊಂಡು ಮರಗಟ್ಟಿದೆ ಇದು ನನ್ನ ಕಾಲಿಗೆ ಮೊದಲೇ ನರ ಏಟ್ ಆಗಿದೆ ಅದು ಫ್ರ್ಯಾಕ್ಚರ್ ಆಗಿದೆ ಹಾಗಾಗಿ ನಿಂತ್ಕೊಳಕೆ ಆಗ್ತಿಲ್ಲ ಸರ್ ಅಂತ ಅಂದೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವೃತ್ತದಲ್ಲಿದ್ದೆ ನನ್ನದು ಅಸ್ವಸ್ಥರಾಗಿದ್ದೀನಿ ನನಗೆ ಆಗ್ತಿಲ್ಲ ನಿಂತ್ಕೊಳಕ್ಕೆ ಅಂತ ಹೇಳಿದ್ರೆ ನನ್ನನ್ನ ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದ್ರು ಅದಾದ್ಮೇಲೆ ಚಂದನ್ ಎ ಸಿ ಪಿ ಚಂದನ್ ಅವರು ಬರ್ತಾರೆ ಎ ಸಿ ಪಿ ಚಂದನ್ ಅವರು ಬಂದು ಏನ್ರೀ ಅವನನ್ನು ಮಲ್ಕಿಸಿದಿರಾ ಬೋಳಿ ಮಗನ್ ಎಬ್ರಸ್ರಿ ಅಂತಾರೆ ಇವ್ರೆಲ್ರು ಸರ್ ಪುನೀತ್ ಸರ್ ಎದಳಿ ಸರ್ ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವನೊಂದ್ ಸರ್ ಅಂದ್ಕೊಂಡು ಅವ್ನಿಗೆ ಏನ್ರಿ ನೀವು ಇದ್ ಮಾಡೋದು ಎದ್ನಲ್ಸ್ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ ನಾನು ಎದಳಕಾಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಹೇಟುಗಳನ್ನ ಹೊಡಿತಾರೆ ಸರ್ ಎಂಟು ಹೇಟುಗಳನ್ನ ಹೊಡಿತಾರೆ ಅದಾದ್ಮೇಲೂ ಕೂಡ ನನಗೆ ಎದಳಕಾಗಲೇ ಇಲ್ಲ ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಮೇಲೆ ಮೇಲೆತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್ ನಾನು ಆಕ್ಚುಲಿ ಅವರು ಹೇಳಿದ್ರು ಮಾಧ್ಯಮದ ಮುಂದೆ ನಿನ್ ಮರ್ಯಾದಿನೇ ಹೋಗೋದು ಅಂತ ನಾನು ಮರ್ಯಾದೆ ಹೋಗಲ್ಲ ಸರ್ ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ ಯಾವ ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳೋದಕ್ಕೆ ಭಯ ಪಡ್ತಿದಾರೆ ಮರ್ಯಾದೆ ಹೋಗುತ್ತೆ ಅಂತ ಖಂಡಿತವಾಗಿಯೂ ನಮ್ ಮರ್ಯಾದೆ ಹೋಗೋದಿಲ್ಲ ಅವರು ಪೊಲೀಸು ಅವರಿಗೆ ಹಕ್ಕಿದೆ ನಾವಲ್ಲಿ ಏನು ಮಾಡೋಕ್ಕಾಗದಂತ ನಿಸಹಾಯಕರಾಗಿದ್ದೀವಿ ಹೋರಾಟಗಾರರು ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್ ಒಂದು ನಿಮಿಷ ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ವೇರ್ ಕೂಡ ಬಿಚ್ಚಿದ್ದಾರೆ ಸರ್ ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ ಮೂವತ್ತು ನಿಮಿಷಗಳವರೆಗೂ ನಾನು ಇದ್ದೀನಿ ಅದಾದ್ಮೇಲೆ ಬಟ್ಟೆ ಅಂತ ಹೇಳಿದ್ರು ನಾನು ಹಾಕೊಳ್ಳಲ್ಲ ಸರ್ ಅಂದೆ ಅವರೇ ನನ್ನ ಬಟ್ಟೆ ಹಾಕಿ ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ಆದ್ಮೇಲೆ ಸರ್ ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು ಹೇಗೆ ಬರ್ತಾ ಇತ್ತು ಅದು ಹೇಗೆ ಇಲ್ಲಿಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು ಅದು ಚಂದನ್ ಸರ್ ಹತ್ರ ಬಂದಿರೋರು